ಫೋಟೋ ತೆಗೆಸ್ಕೊಳ್ಳೋದು, ಪ್ರಚಾರಕ್ಕೆ ಬರುವುದು ಅವರಿಷ್ಟ. ಪ್ರಕರಣ ಬೆಳಕಿಗೆ ಬರೋಕ್ ಮುಂಚೆ ಇವರು ಆರೋಪಿಗಳಾಗಿರಲಿಲ್ಲ, ಆಪಾದಿತರೇ ಎನ್ನುವ ಬಗ್ಗೆ ಕೋರ್ಟ್ ತೀರ್ಮಾನ ಮಾಡಬೇಕು ಹೀಗಂದವರು ಸಚಿವರು. ಹಾಗಾದ್ರೆ ಯಾರು ಏನು ನೋಡೋಣ. Breaking news. Photo ತೆಗೆಸ್ಕೊಂಡು ಮಾತ್ರಕ್ಕೆ ಅದು ತಪ್ಪು ಅಂತ ನಾನು ಹೇಳೋದಿಲ್ಲ, ಅಪರಾಧಿಗಳ ಜೊತೆ ಗುರುತಿಸ್ಕೊಳ್ಳೋದು ತಪ್ಪು. ct ravi ಈ ಮಾತನಾಡಿದ್ದಾರೆ. ಅವರನ್ನ ಬಂಧನ ಮಾಡಿ ಅವರನ್ನ ತನಿಖೆ ಮಾಡಿಸ್ತಿದ್ದೀವಿ. ನನಗೆ ಗಾಳಿಯಲ್ಲಿ ಗುಂಡು ಹಾರಿಸೋದಕ್ಕೆ ಇಷ್ಟ ಇಲ್ಲ. ಪ್ರಶಾಂತ್ ಇಂದ್ರಜಿತ್ ಹೇಳಿಕೆ ಸ್ವಾಗತ ಮಾಡ್ತೀನಿ. ಗಾಳಿಯಲ್ಲಿ ಗುಂಡು ಹಾರಿಸಬಾರದು, ಬಹಿರಂಗವಾಗಿ ಹೇಳಬೇಕು. ವಿಧಾನಸೌಧದಲ್ಲಿ ಸಚಿವ ct ravi ಹೇಳಿಕೆ ಕೊಟ್ಟಿದ್ದಾರೆ. Breaking news.
ಈಗ ಫೋಟೋ ತೆಗೆಸ್ಕೊಳ್ಳೋದು, ಮತ ಹಾಕೋದು, ಪ್ರಚಾರಕ್ಕೆ ಬರೋದು ಅವ್ರವ್ರದ್ದು ಅಭಿಪ್ರಾಯ. ಯಾರುವೇ ಈ ಪ್ರಕರಣ ಬೆಳಕಿಗೆ ಬರೋದಕ್ಕೆ ಮುಂಚೆ ಅವರು ಆಪಾದಿತರೂ ಆಗಿರಲಿಲ್ಲ. ಈಗಲೂ ನ್ಯಾಯಾಲಯ ತೀರ್ಮಾನ ಮಾಡಬೇಕು ಅವ್ರು ಅಪರಾಧಿ ಹೌದೋ ಅಲ್ವೋ ಅಂತ. ಆಪಾದಿತರೂ ಆಗಿರಲಿಲ್ಲ. ಆಪಾದಿತರೂ ಅಲ್ಲದೆ ಇದ್ದಾಗ ಆಗ ಫೋಟೋ ತೆಗೆಸ್ಕೊಂಡಿದ್ದು, ಪ್ರಚಾರಕ್ಕೆ ಬಂದಿದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆದ್ರೆ ಅಪರಾಧಿಗಳ ಜೊತೆಗೆ ಗುರುತಿಸ್ಕೊಳ್ತಕ್ಕಂಥ ಜನ ಇದ್ದಾರಲ್ಲ, ಅದು ಮಹಾಘಾತಕ ಕೆಲಸ. ನಾನು ಅಪರಾಧಿಗಳ ಜೊತೆಗೆ ಗುರುತಿಸ್ಕೊಳ್ತಕ್ಕಂಥ ಮನಸ್ಥಿತಿ ಇರುವವರ ನಡೆಯನ್ನ ಖಂಡಿಸ್ತೇನೆ. ಗಂಭೀರವಾಗಿ ತನಿಖೆ ನಡೆಸ್ತಿರೋ ಕಾರಣಕ್ಕೋಸ್ಕರ ಹೊಸ ಹೊಸ ಆಯಾಮಗಳು ತೆರೆದುಕೊಳ್ತಾ ಇದ್ದಾವೆ. ಅವರೆಲ್ಲ ಬಂಧನ ಮಾಡಿ ತನಿಖೆಗೊಳಪಡಿಸುವ ಕೆಲಸವನ್ನು ಮಾಡ್ತಾ ಇದೆ. ಗಾಳಿಯಲ್ಲಿ ಗುಂಡಾರಿಸೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾರಿಗೆ ಮಾಹಿತಿ ಇದೆ, ಈ ಪ್ರಶಾಂತ್ ಸಂಬರ್ಗಿ ಅವ್ರಿಗೆ ಗೊತ್ತಿರೋ ಮಾಹಿತಿನ ಹಂಚ್ಕೊಂಡ್ರು, ಇಂದ್ರಜಿತ್ತು ಅವ್ರಿಗೆ ಗೊತ್ತಿರೋ ಮಾಹಿತಿನ ಹಂಚ್ಕೊಂಡ್ರು. ಹೀಗೆ ಮಾತಾಡುವ ಜನ ಅವರಿಗಿರೋ ಮಾಹಿತಿಯನ್ನ ತನಿಖಾ ತಂಡದ ಮುಂದೆ ಹಂಚ್ಕೊಳ್ಳಿ, ಅವರಿಗಿರುವಂತ ಸಾಕ್ಷ್ಯಗಳನ್ನ ಕೊಡ್ಲಿ, ಆ ಸಾಕ್ಷ್ಯಗಳನ್ನ ಆಧರಿಸಿ ತನಿಖೆ ನಡೆಸುತ್ತೆ. ಆಗ ತನಿಖೆ ನಡೆಸಿ ಯಾರು ಬಂದ್ರು ಯಾರ್ದು ಇದ್ರೂ ಕೂಡ ಬಿಡೋದಿಲ್ಲ. ಇದು ಸರ್ಕಾರದ ನಿಲುವು. ಗಾಳಿಯಲ್ಲಿ ಗುಂಡಾರಿಸೋ ಕೆಲಸನ ಮಾಡೋದ್ರ ಬದಲಿಗೆ ಸ್ಪಷ್ಟವಾಗಿ ಕೊಡ್ಲಿ. ಈಗ
Ragini Dwivedi K R ಪೇಟೆಯಲ್ಲಿ ಪ್ರಚಾರ ಮಾಡಿದ್ರು. ನನ್ನ ಕ್ಷೇತ್ರ ಅಷ್ಟೇ ಅಲ್ಲ, ಎಲ್ಲಾ ಕಡೆ ಕೂಡ ಪ್ರಚಾರ ಮಾಡಿದ್ರು. ಜೆ ಡಿ ಎಸ್ ಕಾಂಗ್ರೆಸ್ನಲ್ಲೂ ಕೂಡ ಪ್ರಚಾರ ಮಾಡಿದ್ದಾರೆ. ಹಾಗಾದ್ರೆ ಯಾರು ಹೇಳಿದವರು ಅಂತೀರಾ? ನೋಡೋಣ. Breaking news. ಇದು ಸಚಿವ ನಾರಾಯಣ್ ಗೌಡ್ರ ಹೇಳಿಕೆ. ಇದು ಈ ಕ್ಷಣ ನೋಡ್ತಾ ಇರೋ breaking news. Ragini Dwivedi K R ಪೇಟೆಯಲ್ಲಿ ಪ್ರಚಾರಕ್ಕೆ ಬಂದಿದ್ರು. ನನ್ನ ಕ್ಷೇತ್ರ ಅಷ್ಟೇ ಅಲ್ಲ, ಎಲ್ಲಾ ಕಡೆ ಕೂಡ ಪ್ರಚಾರ ಮಾಡಿದ್ದಾರೆ. ನಮ್ಮ ಪಕ್ಷ ಅಂತಲ್ಲ, ಜೆ ಡಿ ಎಸ್ ಕಾಂಗ್ರೆಸ್ನಲ್ಲೂ ಕೂಡ ಪ್ರಚಾರ ಮಾಡಿದ್ದಾರೆ. ಕೆ ಆರ್ ಪೇಟೆಯಲ್ಲಿ ಇಬ್ಬರು ಸ್ಟಾರ್ಸ್ ಜೊತೆಗೆ ಪ್ರಚಾರ ಇತ್ತು. ಡ್ರಗ್ಸ್ ಬಿಸ್ನೆಸ್ ಮಾಡ್ತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ನಾನು ಅವ್ರನ್ನ ಮೀಟೇ ಮಾಡಿಲ್ಲ ಹೀಗಂದವರು ಸಚಿವ ನಾರಾಯಣ್ ಗೌಡ್ರು. ಹಾಗಾದ್ರೆ ನಾರಾಯಣ್ ಗೌಡ್ರು ತುಮಕೂರಿನಲ್ಲಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಮಾತಾಡಿದ್ರು ಬನ್ನಿ ನೋಡೋಣ.
ಈಗ ಒಂದು ನಮ್ಮ ಕೆಂಪಿನಲ್ಲಿ ಅವ್ರು ಬಂದಿರೋದಂತೆಲ್ಲ ನಾನು ನೋಡಿದೆ, ಎಲ್ಲ ಕೆಂಪಿನಿಗೆ ಹೋಗಿದ್ದಾರೆ. ಅವ್ರು ರಾಜಕಾರಣದವ್ರಿಗೇನೋ ಇಂಟ್ರೆಸ್ಟ್ ಇತ್ತೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ನಲ್ಲೂ ಮಾಡಿದ್ದಾರೆ, ಜೆ ಡಿ ಎಸ್ನಲ್ಲೂ ಮಾಡಿದ್ದಾರೆ. ನಮ್ಮ ಬಿ ಜೆ ಪಿ ಇದರಲ್ಲೂ ಯಾರೋ ನಮ್ಮ ಸ್ನೇಹಿತರು ಅಲ್ಲಿ ನಮ್ಮ ಒಂದು ಎರಡು ಮೂರು ಜನ ಸ್ಟಾರ್ಗಳಿದ್ದಾರೆ ಸರ್, ನಮ್ಮ ಕೆ ಆರ್ ಪೇಟೆಯಲ್ಲಿ ನಮ್ಮ ಸ್ಟಾರ್ಗಳಿದ್ದಾರೆ, ಅವ್ರು ಕರ್ತಂದಿದ್ದಾರೆ, ಅವರು ಅವ್ರು ಕರ್ಕೊಂಬಂದಿದ್ದಾರೆ, ಬಂದು ಕೆನ್ವಾಸಿಂಗ್ ಕ್ಯಾಂಪೇನಿಂಗ್ ಮಾಡೋಗಿದ್ದಾರೆ ರೀ. ನಾನು ಮೇಡಮನ್ನು ಮೀಟೇ ಮಾಡಿಲ್ಲ ನಾನಲ್ಲಿ. ನಾನು ಹಳ್ಳಿ ಹಳ್ಳಿಲಿ ನಾನು ಮತ ಯಾಚನೆ ಮಾಡ್ತಾ ಇದ್ದೆ, ಬಂದು ಹೋಗಿದ್ದಾರೆ ಪಾಪ. ಆದ್ರೆ ಅವ್ರು ಈ ರೀತಿ ಬಿಸ್ನೆಸ್ ಮಾಡ್ತವ್ರೆ ಅಂತ ನಮಗೇನು ಗೊತ್ತಿರಲಿಲ್ಲ. ನಮ್ಮ ಸರ್ಕಾರ ಅದನ್ನ ಕಂಡಿಡಿದು ಅವ್ರಿಗೆ ಶಿಕ್ಷೆ ಕೊಡೋ ಅಂತ ಒಂದು ಧೈರ್ಯವನ್ನ ಕೊಟ್ಟಿದೆ. ಈಗ ಒಂದು ನಮ್ಮ ಕೆಂಪಿನಲ್ಲಿ ಅವ್ರು ಬಂದಿರೋದಂತೆಲ್ಲ ನಾನು ನೋಡಿದೆ, ಎಲ್ಲ ಕೆಂಪಿನಿಗೆ ಹೋಗಿದ್ದಾರೆ. ಅವ್ರು ರಾಜಕಾರಣದವ್ರಿಗೇನೋ ಇಂಟ್ರೆಸ್ಟ್ ಇತ್ತೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ನಲ್ಲೂ ಮಾಡಿದ್ದಾರೆ, ಜೆ ಡಿ ಎಸ್ನಲ್ಲೂ ಮಾಡಿದ್ದಾರೆ. ನಮ್ಮ ಬಿ ಜೆ ಪಿ ಇದರಲ್ಲೂ ಯಾರೋ ನಮ್ಮ ಸ್ನೇಹಿತರು.
ಅಕ್ಟೋಬರ್ ಒಂದನೇ ತಾರೀಕಿಂದ ಸಿನಿಮಾ ಥಿಯೇಟರ್ ಓಪನ್ ಆಗುವ ಚಾನ್ಸಸ್ ಓಪನ್ ಆಗಬೇಕು, ಮಾಡಿಸಬೇಕು ಅಂತ ಮುಖ್ಯಮಂತ್ರಿಯವರಿಗೆ ಸಿನಿಮಾ ರಂಗದ ಗಣ್ಯರು ಇವತ್ತು ಮನವಿ ಮಾಡಿದ್ರು. ಅಷ್ಟೇ ಅಲ್ಲ, ಸಂಕಷ್ಟದಲ್ಲಿರುವಂತಹ ಚಿತ್ರರಂಗದವರಿಗೆ ಪರಿಹಾರ ಕೊಡಬೇಕು ಅಂತ ಡಾಕ್ಟರ್ ಶಿವರಾಜ್ ಕುಮಾರ್ ನೇತೃತ್ವದಲ್ಲಿ ಚಿತ್ರರಂಗದ ಗಣ್ಯರು ಕೂಡ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ರು. ಅದಾದ್ಮೇಲೆ ಡಾಕ್ಟರ್ ಶಿವರಾಜ್ ಕುಮಾರ್ ಮಾತಾಡಿದ್ರು, drugs ಬಗ್ಗೆ ತನಿಖೆ ನಡೀತಾ ಇದೆ, ಹೀಗಾಗಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಡೋದು ಅಷ್ಟೊಂದು ಸರಿಯಲ್ಲ ಅಂದರು. ಈ ಸಂದರ್ಭದಲ್ಲಿ ಯಶ್ ಕೂಡ ಮಾತಾಡಿದ್ರು, drugs ಸೇವಿಸದಂತೆ ಸೇವಿಸದಂತೆ ಯುವ ಜನತೆಗೆ ಕರೆ ಕೊಟ್ಟರು. ನಿಮ್ಮನ್ನು ಸಾಕೋದಕ್ಕೆ ತಂದೆ ತಾಯಿ ತುಂಬ ಕಷ್ಟಪಟ್ಟಿದ್ದಾರೆ, ನಿಮ್ಮ ದೇಹ ನಿಮ್ಮ ಪೋಷಕರ ಭಿಕ್ಷೆ, ಅದನ್ನು ಈ ಡ್ರಗ್ಸ್ ಸೇವನೆಯಿಂದ ಹಾಳು ಮಾಡ್ಕೋಬೇಡಿ ಅಂತ ಕಿವಿ ಮಾತು ಹೇಳಿದ್ರು. ಅವರಿಬ್ಬರು ಏನು ಮಾತಾಡಿದ್ರು ಬರೀ ನೋಡೋಣ.
ಸರ್, ಕನ್ನಡ ಚಿತ್ರರಂಗ ಅಂತ ದಯವಿಟ್ಟು ನಾನು ಅನ್ಕೊಳ್ಳಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ಈ drugs ಅನ್ನೋದು ದೇಶಕ್ಕೆ ಮಾರಕ, ಜಗತ್ತಿಗೆ ಮಾರಕ. ಅದರಲ್ಲಿ ಯಾರ್ಯಾರು ಇದ್ದಾರೆ ಅಂತ ನೀವು ಒಂದು ಹತ್ತು ಜನ ನೋಡಿದ್ರಲ್ಲಿ ಹತ್ತು ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರೆ. ಆದ್ರೆ ಹೈಲೈಟ್ ಆಗೋದು ಕನ್ನಡ ಚಿತ್ರರಂಗ ಅಂತ. ಸೊ ಕನ್ನಡ ಚಿತ್ರರಂಗ ಅಂತ ಹೇಳ್ಬಿಡಿ, ಯುವಕರು, ಯುವತಿಯರು, ನಮ್ಮ ರಾಜ್ಯದ ಜನ, ಅವ್ರುಗಳಿಗೆ ಆಗ್ತಾ ಇದೆ ಅಂತೇಳಿ ಅದಕ್ಕೆ ಎಲ್ಲರೂ ನಿಂತ್ಕೊಳ್ಳೋಣ. ಇದು ಯಾಕೆ ಚಿತ್ರರಂಗ ಮಾತ್ರ ಹೇಳ್ತೀರಾ? ಯಾ ನನಗೆ ರೋಡಲ್ಲಿ ಹೋಗ್ತಿರೋ ಒಂದು ಚಿಕ್ಕ ಹುಡುಗ, ಸ್ಕೂಲ್ ಹುಡುಗ ಯಾರಾದರೂ drugs ತಗೊಂಡ್ರು ಅದು ಪ್ರಾಬ್ಲಮ್ಮೇ. ಚಿತ್ರರಂಗ ಇದು ಒಂದು ಅಂತ ಆಗ್ತಾ ಇಲ್ಲ ಸರ್ ಸಮಸ್ಯೆ. ಸೊ ಆ ಡಿಪಾರ್ಟ್ಮೆಂಟ್ ಸೆಂಟ್ರಲಿಂದ ಏನು ಕೆಲಸ ಮಾಡ್ತಿದ್ದಾರೆ, ಕನ್ಸರ್ನ್ ಇಷ್ಟೇ. ನಾನು ಒಬ್ಬ ಸಮಾಜದ ಪ್ರಜೆಯಾಗಿ ಚಿಕ್ಕ ಹುಡುಗರು, ಚಿಕ್ಕ ಮಕ್ಕಳಿಂದನೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಮಾಧ್ಯಮದವರು. ಯಾವುದು drugs ಅದು ಏನು ಅವ್ರ ಅವ್ರ ಜೀವನ. ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರ್ಯಾರು drugs ತಗೋತೀರಾ, ನಿಮ್ಮ ಜೀವನ ನಿಮ್ಮ ದೇಹ ನಿಮ್ದಲ್ಲ, ನಿಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು. ನಿಮ್ಮ ಅಪ್ಪ ಅಮ್ಮ ನೀವು ಕೆಳಗೆ ಬಿದ್ದರೆ ಹೆಂಗೆ, ಈಗ ನನಗೂ ಮಕ್ಕಳಾಗಿದ್ದಾರೆ, ಜಸ್ಟ್ ಈ ಅಂಬೈಗಾಲ ಇಡ್ತಿರ್ಬೇಕಾದ್ರೆ ಕೆಳಗೆ ಬಿದ್ದರೆ ಹೆಂಗಪ್ಪ ಅಂತ ಯೋಚಿಸ್ಕೊಂಡು ಸಾಕಿರ್ತಾರೆ. ಓಕೆ, ಏನಾದರೂ ತಿನ್ಬೇಕಾದ್ರೆ ಒಳ್ಳೇದು, ಅವ್ರದ್ದು ಅವ್ರಿಗೆ ತಿನ್ನಕ್ಕಿದೆಯೋ ಇಲ್ವೋ, ಬೆಸ್ಟ್ ಊಟ ತಂದ್ಬಿಟ್ಟು ಮಕ್ಳಿಗೆ ತಿನ್ಸಿ ಬೆಳೆಸಿರ್ತಾರೆ. ಅಷ್ಟು ಬೆಳೆಸಿ ನಿಲ್ಲಿಸಿರೋ ದೇಹನ ಅವ್ರು ಕನಸು ಕಾಣ್ತಾ ಇರ್ತಾರೆ, ಮುಂದೆ ಏನೋ ಆಗ್ತಾರೆ ಮಕ್ಕಳು ಅಂತ. ಯಾವುದೋ ಈ ದರಿದ್ರ ಡ್ರಗ್ಸ್ಗಳು ಮತ್ತೊಂದು ಅಂತ ನೀವೇನೋ ತಗೊಂಡು ಹಾಳಾದ್ರೆ ಅದು ನೀವು ನಿಮ್ಮ ರೈಟ್ಸ್ ಅಲ್ಲ, ಅದು ನಿಮ್ಮ ದೇಹ ನಿಮ್ದಲ್ಲ, ನಿಮ್ಮ ಅಪ್ಪ ಅಮ್ಮ ಕೊಟ್ಟಿರೋ ಭಿಕ್ಷೆ. ಮರ್ಯಾದೆಯಿಂದ ನಿಮ್ಮ ಅಪ್ಪ ಅಮ್ಮನಿಗೋಸ್ಕರ ಗೌರವ ಥರ ಕೆಲಸ ಮಾಡಿ, ಇಂಥ ದುಶ್ಚಟಗಳನ್ನೆಲ್ಲ ಬಿಡಿ. ಯಾರೇ ಆಗ್ಬೋದು, ಯಂಗ್ಸ್ಟರ್ಸ್ಗೆ ಇದೊಂದು ಮೆಸೇಜ್ ಕೊಡ್ತೀನಿ. Thank you very much.
ಇಲ್ಲ, ಅದು ಇವಾಗಲೇ it's it's too early to say about anything ಅಮ್ಮ. Actually it is not good also.
ಯಾಕಂದ್ರೆ ಒಂದು ಕಡೆಯಿಂದ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ನಾವು ಏನೋ ಮಾತಾಡೋಕೆ ಹೋಗಿ ಏನೋ ಇದಾಗಬಾರ್ದು. Let it happen, it will happen. ಯಾಕಂದರೆ ಎಲ್ಲದಕ್ಕೂ ದೇವರಿದ್ದಾನೆ, ದೇವ್ರಂತ ಒಬ್ಬ ಇದ್ದಾನೆ, ಆ ದೇವರನ್ನೋನೇ ಸೃಷ್ಟಿ ಮಾಡಿರೋದು. I think ಇಲ್ಲಿ ಏನೇನು ಡಿಪಾರ್ಟ್ಮೆಂಟ್ ಏನೇನು ಇದಾಗ್ತಿದ್ಯೋ ಅದೆಲ್ಲ ಅವರು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ, ಅವರು ಅವ್ರವ್ರ ಆನ್ಸರ್ ಕೊಡ್ತಾ ಇದ್ದಾರೆ. ನೀವು ಟಿ ವಿಲಿ ತೋರಿಸ್ತಾ ಇದ್ದೀರಲ್ಲ ಎಲ್ಲದನ್ನೂ. I think ನಾವು ಇದು ತಗೊಳ್ಳೋದಕ್ಕಿಂತ I think ಅವರೇ ಆ ಡಿಸಿಷನ್ ತಗೊಳ್ಳೋದು.
ನ್ಯೂಸ್ ಮುಂದುವರಿತಾ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಬೇಗ ಬರ್ತೀನಿ, ಕಾಯ್ತಾ ಇರಿ.